ಎಲ್ಲರಿಗೂ ಶರಣು ಶರಣಾರ್ಥಿಗಳು. ದುಷ್ಟ ಏಜಿದನ ಅಟ್ಟಹಾಸಕ್ಕೆ ನಲಿಗಿ ಹೋದಂತ ಕೂಪಾದ ಬುಡಕಟ್ಟು ಜನಾಂಗ ಹುಸೇನ್ ಅಲಿಯವರಿಗೆ ಪತ್ರವನ್ನ ಬರೀತಾರ, ಸಹಾಯವನ್ನ ಕೋರಿ. ಪತ್ರ ಓದಿ ಕೂಪಾದ ಜನರ ಕಷ್ಟವನ್ನ ಅರಿತುಕೊಂಡಂತ ಹುಸೇನ್ ಅಲಿಯವರು 72 ಮಂದಿಯನ್ನ ಮೇಳೈಸಿಕೊಂಡು ಮದೀನಾದಿಂದ ಕೂಪಾದ ಕಡೆಗೆ ಬರ್ತಾರ. ಅಲ್ಲಿ ಕರ್ಬಲಾ ಅನ್ನುವಂತ ಮೈದಾನದೊಳಗ ಕರ್ಬಲಾ ಕದನ ಶುರುವಾಗುತ್ತ. 10 ದಿನಗಳ ಕಾಲ ಈ ಕರ್ಬಲಾ ಕದನ ನಡೀತದ. ಏಜಿದನ ಅಟ್ಟಹಾಸಕ್ಕ, ಏಜಿದನ ಸೈನ್ಯದ ಕುತಂತ್ರಕ್ಕ ಅದೆಷ್ಟೋ ಜನ 72 ಮಂದಿಯೊಳಗ ಬಲಿ ಆಗ್ತಾ ಹೋಗ್ತಾರ. ಒಬ್ಬೊಬ್ಬರನ್ನಾಗಿ ಸಾಯಿಸ್ತಾ ಹೋಗ್ತದ ಏಜಿದನ ಸೈನ್ಯ, ಕೊಂದ ಹಾಕ್ತಾ ಹೋಗ್ತದ. ಮಹಿಳೆಯರು ಹಸುಗೂಸುಗಳು ಅನ್ನುವಂತ ದಾಕ್ಷಿಣ್ಯನೂ ಇಲ್ಲದೆ ಕೊಂದು ಹಾಕಿ ಬಿಡ್ತಾರ ಏಜಿದನ ಸೈನ್ಯದವರು. ಆ ಪೈಕಿ ಹುಸೇನ್ ಅಲಿ ಅವರ ಮಗ ಅಸ್ಗರನ ಸಾವಿನ ಬಗ್ಗೆ ನಾವು ತಿಳ್ಕೊಳ್ಳಬೇಕಾಗತ್ತೆ. ಮದೀನಾದಿಂದ ಕೂಫಾದ ಕಡೆ ಬಂದಂತ 72 ಮಂದಿ ಅವರು ಪೈಗಂಬರರ ಕುಟುಂಬಸ್ಥರು. ಅವರನ್ನ ಅಹ್ಲೆ ಬೈತ್ ಅಂತ ನಾವು ಏನು ಕರಿತೀವಿ, ಅಂತಹ ಪ್ರವಾದಿಗಳ ಕುಟುಂಬಸ್ಥರಿಗೆ ನೀರು ಸಹಿತ ದೊರಿಬಾರದು, ನೀರು ಕೂಡ ಅವರಿಗೆ ಸಿಗಬಾರದು, ಅನ್ನ ನೀರು ಇಲ್ಲದೆ ಅವರು ಸತ್ತೋಗಬೇಕು ಅನ್ನೋ ದುರುದ್ದೇಶದಿಂದ, ಕುತಂತ್ರದಿಂದ ಏಜಿದನ ಸೈನ್ಯ ನದಿಗಳಿಗೆ ವಿಷಪ್ರಾಶನ ಮಾಡ್ತದ, ವಿಷವನ್ನ ಸಿಂಪಡಣೆ ಮಾಡ್ತದ. ಅದರಿಂದ ಶರಣರಿಗೆ ನೀರು ಸಿಗದೆ ಒದ್ದಾಟ ನಡೆಸಿರ್ತಾರೆ. ಆ ರೀತಿ ಅಸ್ಗರ್ ಅಲಿಗೆ ನೀರಡಿಕೆ ಆಗಿರ್ತದ. ನೀರಡಿಕೆ ಆದಂತ ಸಂದರ್ಭದಾಗ ನೀರು ಕೊಡದೆ ಅಸ್ಗರ್ ಅಲಿಯನ್ನ ಏಜಿದನ ಸೈನ್ಯ ಯಾವ ರೀತಿ ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕ್ತದ ಅನ್ನೋದನ್ನು ಕುರಿತಾಗಿ ನಾವು ಒಂದಿಷ್ಟು ನೋಡ್ಕೊತ ಹೋಗೋಣ. ಸಭಾ ಕೂಡಿರಿ ಕಡಕ, ಸರ್ವರಿಗೂ ಸಲಾಮು ಅಲೈಕ. ಎಷ್ಟ ಸಹಿಸಿದರು ಹುಸೈನರ ದುಃಖ ಹೂದಗರಣವಲಕ, ಕಡರ ದುಷ್ಟರು ಅಹಲೆ ಬೈತ ಜನಕ, ಬಂದ ಮಾಡಿದ್ರು ಜಳಕ, ನೀರ ಕೊಡಲಿಲ್ಲ ಕುಡಿಲಾಕ. ಕಂದ ಸಗರಗ ಈತ ವಯಸ್ಸ ಚಿಕ್ಕ, 3 ದಿನದ ಬಳಿಕ ಆತ್ಯನ ಕಣ್ಣ ಬಿಡಲಾಕ. ಕಂದ ಅಸಗರ ಅಂದ್ರ ಹುಸೇನ್ ಅಲಿಯವರ ಮಗ ಅಸ್ಗರ್ ಅಲಿ 6 ತಿಂಗಳಿಂದ 1 ವರ್ಷದ ಕೂಸು. ಅಂತಹ ಮಗು ಅಸ್ಗರನಿಗೆ ನೀರಡಿಕೆ ಆಗಿಬಿಡುತ್ತ. ಎದಿಯೊಳಗಿನ ಹಾಲು ಕುಡಿಸ್ಬೇಕು ಅಂತಂದ್ರ ತಾಯಿ ಎದಿಯೊಳಗ ಹಾಲಿಲ್ಲ. ಕಾರಣ ನದಿಗಳಿಗೆ ವಿಷಪ್ರಾಶನ ಮಾಡಿದ ಪರಿಣಾಮ 72 ಮಂದಿ ಶರಣರು ಇವರೆಲ್ಲರಿಗೂ ನೀರಿಲ್ಲದೆ ಒದ್ದಾಡ್ತಾ ಇದ್ರು. ಅದರ ಪರಿಣಾಮ ಮಕ್ಕಳ ಮೇಲೇನೂ ಬೀರ್ತು. ಅದಕ್ಕಾಗಿ ಅಸ್ಗರಲಿಗೂ ಕೂಡ 3 ದಿವಸದಿಂದ ಅನ್ನ ನೀರು ಇಲ್ಲದೆ, ಎದೆ ಹಾಲು ಇಲ್ಲದೆ ಒದ್ದಾಡಿ ಒದ್ದಾಡಿ ಕಣ್ಣು ಮುಚ್ಚಿ ಬಿಡ್ತಾನ. ಕಂದ ಹಸಗರ್ಗ ಇತ್ತ ವಯಸ್ಸು ಚಿಕ್ಕ, 3 ದಿನದ ಬಳಿಕ ಹತ್ಯನ ಕಣ್ಣು ಬಿಡಲಾಕ. 3 ದಿನ ಆದ ಮೇಲೆ ಪಿಳಿ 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 ಕಣ್ಣು ಬಿಡ್ಲಿಕ್ಕೆ ಶುರು ಮಾಡಿದ್ನಂತೆ ಅಸಗರ. ಆ ಮಗುವಿಗೆ ನೀರು ಕುಡಿಸ್ಬೇಕು ಅಂತೇಳಿ, ನೀರ್ ಕೇಳಬೇಕು ಅಂತೇಳಿ ಹುಸೇನ್ ಅಲಿ ಅವರು ಪರಿಪರಿಯಾಗಿ ವಿನಮ್ರವಾಗಿ ಬೇಡ್ಕೊಳ್ತಾರ ಏಜಿದನ ಸೈನ್ಯದ ಕಡೆ. ಏಜಿದನ ಸೈನ್ಯ ಇದ್ಯಾವುದಕ್ಕೂ ಕ್ಯಾರೆ ಅಂತ ಹೇಳೋದಿಲ್ಲ. ಆ 6 ತಿಂಗಳಿಂದ 1 ವರ್ಷದ ಕೂಸಿಗೆ ವಿಪರೀತ ನೀರಡಿಕೆ ಆಗಿಬಿಡ್ತದ. ತಾಯಿಗೆ ಕೇಳ್ತಾನ, ಅಮ್ಮ ನನಗೆ ನೀರು ಬೇಕು. ತಾಯಿ ಹೇಳ್ತಾಳ, ನಾನು ನೀರು ಎಲ್ಲಿಂದ ತರ್ಲಿ? ಎದಿ ಹಾಲು ಕುಡ್ಸೋನು ಅಂದ್ರೆ ಎದಿಯೊಳಗ ಹಾಲಿಲ್ಲ, ನೀರು ತರನು ಅಂತಂದ್ರ ಅದ್ರೊಳಗ ವಿಷ ಅದ, ನಾ ನೀರನ್ನ ಎಲ್ಲಿಂದ ತರ್ಲಿ, ಯಾವ ರೀತಿ ಕುಡಿಸ್ಲಿ ಅಂತೇಳಿ ಮರ ಮರ ಮೊರಗ್ತಾಳಂತ ತಾಯಿ. ಅವಾಗ ಹುಸೇನ್ರು ಏಜಿದನ ಸೈನ್ಯಗೆ ಕೇಳ್ತಾರ ವಿನಮ್ರವಾಗಿ. ಏಜಿದನ ಸೈನ್ಯ ಅದ್ಯಾವುದನ್ನು ಕಿವಿಯೊಳಗ ಹಾಕೊಳ್ಳದೆ ಇಲ್ಲ. ಕಣ್ಣೀರ ಸುರಸೂತ ಹುಸೈನೈನ ನೋಡ್ಯಾರೋ ಕಂದಗ, ಸ್ವಾಮಿ ಹುಸೈನೈನ ಕಂಡು ಅಸಗರಗ ನೀರ ಕುಡಸಲಾಕ ಯತಗೊಂಡು ಹೋಗ್ಯಾರೋ ಅಳಿ ತನಕ. ತನ್ನ ಮಗನ ಕಷ್ಟನ ನೋಡಲಾರದ ಹುಸೇನ್ ಅಲಿ ಅವರು ಕಣ್ಣೀರು ಸುರಿಸ್ತಾರ, ಮಗುವನ್ನ ನೋಡ್ತಾರ, ಅವನನ್ನು ಎತ್ಕೊಂಡು ನೀರು ಕುಡಿಸಬೇಕು ಅಂತೇಳಿ ಹೊಳಿ ತನಕ ಹೋಗ್ತಾರ. ದುಷ್ಟ ಹೆಜಿದ ಜನಕ ವಿನಯದಿಂದ ನೀರ ಕೇಳ್ಯಾರ ಕಂದಗ, ನೀರ್ ಕೊಡ್ರಪ್ಪ, ನನ್ನ ಮಗ ನೀರ್ ಕುಡಿಲಾರ್ದ 3 ದಿವಸ ಆತು, ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ ಅಂತೇಳಿ ವಿನಯದಿಂದ ಕೇಳ್ಕೊಳ್ತಾರಂತ ಏಜಿದನ ಸೈನ್ಯವನ್ನ ಹುಸೇನ್ ಅಲಿ ಅವರು. ಕರುಣವಿಲ್ಲದ ಕಟುಕ ಯಜಿದ ಜನ ಕೊಡಲಿಲ್ಲ ಓತರ, ಬಾಣ ಬಿಟ್ಟಾರ ಕಂದಗ. ಏನ್ ಹೇಳ್ತಾರ ಅವರು? ಆ ಕೂಡ್ಲೆ ಉತ್ತರ ಕೊಡ್ಲಾರ್ದೆ, ಇವ್ರು ಹೇಳೋದಕ್ಕೆ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳಾರ್ದೆ, ಇವ್ರೆಷ್ಟೇ ಅಂಗಲಾಚಿ ಬೇಡ್ಕೊಂಡ್ರು ಕೂಡ ಒಂದು ಹನಿಯನ್ನು ಕೂಡ ಕುಡಿಲಿಕ್ಕೆ ನೀರು ಕೊಡಲಾರದೆ ದುಷ್ಟ ಏಜಿದನ ಸೈನ್ಯ ಏನ್ ಮಾಡ್ತದ? ಒಂದು ಬಾಣವನ್ನ ಬೀಸ್ತದ. ಆ ಬಾಣ ಬಂದು ಅಸ್ಗರ್ ಅಲಿಯ ಗಂಟಲಿಕ್ಕೆ ಸಿಕ್ಕಿಕೊಳ್ತದ, ಗಂಟಲಿಗೆ ಆರ್ಪಾರ ಆಗಿಬಿಡ್ತದ. ಅದೇ ರೀತಿ 2-3 ಬಾಣಗಳನ್ನ ಬಿಡ್ತಾರ ಏಜಿದನ ಸೈನ್ಯದವರು. ಆ ಪುಟ್ಟ ಮಗು, 6 ತಿಂಗಳಿಂದ 1 ವರ್ಷದ ಮಗುವಿನ ಮೈಯೊಳಗ ಬಾಣಗಳು ಆರಪಾರ ಆಗಿಬಿಡ್ತಾವ. ಇದನ್ನ ನೋಡಿ ಹುಸೇನ್ ಅಲಿ ಅವರು ಏನು ಮಾಡಬೇಕು ಅಂತ ತೋಚೋದಿಲ್ಲ. ಮಗುವನ್ನ ಎತ್ತಿ ಹಿಡಿತಾರ. ನೋಡ್ರಿ, ಈಗ್ಲಾದ್ರೂ ನನ್ನ ಮಗನಿಗೆ ನೀರನ್ನ ಕೊಡ್ರಿ ಅಂತೇಳಿ ಬೇಡ್ಕೊಳ್ತಾರ. ಮತ್ತೊಂದು ಬಾಣವನ್ನ ಬೀಸ್ತಾರ ಏಜಿದನ ಸೈನ್ಯದವರು. ಬಂದ ಬಡಿತೋ ಬಾಣ ಅಸಗರ್ನ ಶಿರ ಹರಿದು ಸ್ವಾಮಿ ಭುಜಕ.
ಹುಸೇನ್ ಅಲಿ ಅವರು ಮಗುವನ್ನ ಹಿಂಗ್ ಎತ್ಕೊಂಡಿರ್ತಾರ. ಅಸ್ಗರ್ ಅಲಿಗೆ ಮತ್ತೊಂದು ಬಾಣವನ್ನ ಬೀಸ್ತಾರ ಯೇಜಿದನ ಸೈನ್ಯದವರು. ಆ ಬಾಣದ ಒಡೆತಕ್ಕ ಅಸ್ಗರ್ ಅಲಿಯ ರುಂಡ ಎರಡು ಹೋಳಾಗಿ ಹುಸೇನ್ ಅಲಿಯವರ ಮೇಲೆ ಬೀಳ್ತದ. ಸಹಿಸುತ್ತ ಕಷ್ಟ ತಡೆಯುತ್ತ ಪ್ಯಾಟ ಅಸಗರ್ನ ಒದ್ದಾಟ ಹೇಳುವುದ್ಯಾಂಗ ಸಮಯದ ಸಂಕಟ. ಮೈ ತುಂಬ ನ್ಯಾತರ ಯಜಿದರಿಗೆ ಕೊಡದಂಗ ಉತ್ತರ. ಮೈತುಂಬ ಹುಸೇನ್ ಅಲಿಯವರಿಗೆ ತಮ್ಮ ಮಗನ ರಕ್ತ ತಮ್ಮ ಮೈತುಂಬ ಆಗಿಬಿಡ್ತಂತ. ಮೈತುಂಬ ರಕ್ತ ಆಯ್ತು. ಯೇಜಿದರಿಗೆ ಮಾತಾಡಬೇಕು ಅಂದ್ರೆ ಮಾತು ಬರ್ತಿಲ್ಲ, ಯಾಕಂದ್ರೆ ಮಗನಿಗೆ ಏಕಾಏಕಿ ಆ ರೀತಿ ಆಗಿಬಿಡ್ತು. ಎರಡು ಮೂರು ಬಾಣಗಳು ಬಂದು ಮೈಯಾಗ ಹೊಕ್ಕೊಂಡ್ ಬಿಟ್ಟು ಅಂತಂದಾಗ ಏನು ಮಾಡಬೇಕು ಅಂತೇಳಿ ಹುಸೇನ್ ಅಲಿ ಅವರಿಗೆ ತೋಚಲೇ ಇಲ್ಲ ಅಂತ. ತಲಿಯ ಮ್ಯಾಲಿನ ಶಲ್ಯವ ತಗದು ಸೋತ್ಯಾರ ಕಂದಗ, ಕಂದನ ವೈದಾರ ಡೇರೇಕ. ಅಸ್ಗರ್ ಅಲಿ ರಕ್ತ ಸೋರ್ತಾ ಇತ್ತು. ರಕ್ತ ಸೋರ್ತಿದ್ದ ಅಸ್ಗರ್ ಅಲಿಯನ್ನ ತಮ್ಮ ತಲೆಯ ಮೇಲಿದ್ದ ಶಲ್ಯವನ್ನ ತೆಗೆದು ಅಸ್ಗರ್ ಅಲಿಗೆ ಸುತ್ತಿ ಅಸ್ಗರ್ ಅಲಿಯನ್ನ ತಗೊಂಡು ಹೋಗಿ ತಮ್ಮ ತಂಗಿಯ ಕೈಗೆ ಕೊಡ್ತಾರ. ತಂಗಿ ಜೈನಬಗಾಗ ಕರೆದು ಕೊಟ್ಟಾರ ಕಂದಗ. ಬಾಣ ಚುಚ್ಚಿ ಒದ್ದಾಡ್ತಾ ಇದ್ದ ಅಸ್ಗರ್ ಅಲಿಯನ್ನ ಕೈಯೊಳಗಿಟ್ಕೊಂಡು ತಮ್ಮ ಶಲ್ಯವನ್ನ ಮೈಗೆ ಸುತ್ತಿ ತಮ್ಮ ತಂಗಿ ಜೈನಬ್ ಕಡೆ ತಗೊಂಡು ಹೋಗಿ ಕೊಡ್ತಾರಂತ. ಸ್ವಾಮಿ ಹುಸೈನೈನ ಕಂದನ ಕೊಟ್ಟು ಕೋಪ ತಡಿಯದಕ ಹೋಗ್ಯಾರ ಮತ್ತ ದುಷ್ಟರ ಸಂವರಕ. ಸಿಟ್ಟು ತಡ್ಕೊಳಕ್ ಆಗ್ಲಿಲ್ಲ, ನನ್ನ ಮಗನಿಗೆ ಹಿಂಗ್ ಮಾಡಿದ್ರಲ್ಲ ಇವರು ಅಂತೇಳಿ ವಿಪರೀತ ಸಿಟ್ಟು ಬಂದ್ಬಿಡ್ತು. ವಿನಯದಿಂದ ಕೇಳಿದ್ರು, ನನ್ನ ಮಗನಿಗೆ ಕುಡಿಲಿಕ್ಕ ನೀರ್ ಕೊಡ್ರಿ ಅಂತೇಳಿ. ಅವರು ಒಂದು ಮಾತಾಡ್ಲಾರ್ದೆ ಏಕಾಏಕಿ ತಮ್ಮ ಮಗನ ಮೇಲೆ ಬಾಣವನ್ನ ಬೀಸಿ ಬಿಡ್ತಾರ. ಹುಸೇನ್ ಅಲಿ ಅವರಿಗೆ ಸಿಟ್ಟು ಬಂದು ಬಿಡುತ್ತ. ಕುಂತು ಕೇಳರಿ ಕಾಸ ಜೈನಬ ನೋಡಿ ಅಳತಾಳ ಕೂಸ. ಆ ಮಗುವನ್ನ ನೋಡಿ ಆತನ ಸೋದರತಿ ಜೈನಬ ಅಂದ್ರ ಹುಸೇನ್ ಅಲಿಯವರ ತಂಗಿ ಅಳ್ಳಿಕ್ ಶುರು ಮಾಡ್ತಾಳ. ಸೋದರತಿ ಜೈನಬ ಕೂಸಿಗೆ ತೊಟ್ಟಿಲಕ್ಕ ಹಾಕುವಾಗ ನ್ಯಾತರ ಕಂಡಾಳ ಕೈಯಾಗ. ಹುಸೇನ್ ಅಲಿ ಅವರು ಏನು ಶಲ್ಯವನ್ನ ಸುತ್ತಿ ಕೊಟ್ಟಿದ್ರು, ಸೋದರತಿ ಹಾಗೆ ಎತ್ಕೊಂಡು ಹೋಗಿದ್ರು, ತೊಟ್ಟಲ್ದಾಗ ಹಾಕಾಕ ಹೊಂಟಿದ್ರು. ಅವಾಗ ನೆತ್ರ ಅಂದ್ರ ರಕ್ತ ಸೋರೋದನ್ನ ಕಂಡು ಬಿಡ್ತಾಳ. ಸೋದರತಿ ಜೈನಬ ಕೂಸಿಗೆ ತೊಟ್ಟಿಲಕ್ಕ ಹಾಕುವಾಗ ನೆತ್ತರ ಕಂಡಾಳ ಕೈಯಾಗ.
ಸೋದರತಿ ಜೈನಬ ಹುಸೇನ್ ಅಲಿಯವರು ಕೊಟ್ಟಂತ ಅಸ್ಗರ್ ಅಲಿಯನ್ನ ಎತ್ಕೊಂಡ್ ಬಂದು ಗೊಳೋ ಅಂತ ಅಳ್ಕೋತ, ಆ ದುಃಖವನ್ನ ಸಹಿಸ್ಕೊಳ್ಳಕ್ ಆಗೋದಿಲ್ಲ, ಹಂಗೇ ತಗೊಂಡು ಹೋಗಿ ತೊಟ್ಲದಾಗ ಹಾಕ್ತಾಳಂತ. ತೊಟ್ಲದಾಗ ಹಾಕಿದ ತಕ್ಷಣ ರಕ್ತ ಚಿಲಿನಿಲಿನ ರಕ್ತ ಸೋರ್ತಿರ್ತದಂತ. ಮತ್ತಷ್ಟು ದುಃಖಿತಳಾಗ್ತಾಳಂತ. ತಡಿಯಲಾರದ ದುಃಖ ನಡೀತ ಅಲೆ ಬೈತಿನ್ಯಾಗ. ಅಲೆ ಬೈತಿನ್ಯಾಗ ಅಂತಂದ್ರ ಪ್ರವಾದಿಗಳ ಕುಟುಂಬಸ್ಥರ ಏನಿದ್ರು 72 ಜನ, ಅವರಿಗೆ ವಿಪರೀತ ದುಃಖ ಆಯ್ತು. ಬೋರಾಡಿ ಅಳತಾಳ ಅತಗಿನ ಕರದು ತೋರ್ಶ್ಯಾಳ ಕಂದಗ ಅಂತಾಳ ಕೊಂದಾನೇಜಿದ ದುರುಳ. ಆ ಮಗುವಿನ ಸೋದರತಿ ಜೈನಬ್ ಏನ್ ಮಾಡ್ತಾಳ, ಅತ್ತಿಗೆ ಕಡೆಗೆ ಅಸ್ಗರ್ ಅಲಿಯನ್ನ ತೆಗೆದುಕೊಂಡು ಹೋಗಿ ಕೈಯೊಳಗ ಹಾಕ್ತಾಳ. ಕೈಯೊಳಗ ಹಾಕಿ ನೋಡು, ಏಜಿದ ದುಷ್ಟ ಏಜಿದ ಮಗುವನ್ನ ದಯೆ ಇಲ್ಲದೆ ಕೊಂದ್ ಹಾಕ್ಸಿದಾನ. ಕಟ್ಟಿ ಕಟ್ಟಿದ ಕಲ್ಲ ಕಡಕೊಂಡ ಬೀಳುವುದು ಅಗಲೆಲ್ಲ, ಏನ ಹೇಳಲಿ ತಾಯಿಯ ಶೋಕ ಬಿದ್ದು ಧರಣಿಯ ಮ್ಯಾಲ ಬೋರ್ಯಾಡಿ ನೆನೆಸುವಳು ಸಾಂಬಗ. ಆ ತಾಯಿಗೆ ದುಃಖ ಹೆಂಗ್ ವ್ಯಕ್ತಪಡಿಸ್ಬೇಕು ಅಂತೇಳಿ ಗೊತ್ತೇ ಆಗ್ಲಿಲ್ಲ. ವಿಲಿ ವಿಲಿ ಒದ್ದಾಡ್ತಾಳ, ಬಿದ್ದು ಒದ್ದಾಡ್ತಾಳ, ಧರುಣಿ ಮ್ಯಾಲ ಬಿದ್ದು ಒದ್ದಾಡಿ ಬೋರ್ಯಾಡಿ ಅಳತಾಳಂತ. ತಾಯಿ ಅಳ್ಳಿಕ್ ಶುರು ಮಾಡ್ತಾಳ, ದೇವರಿಗೆ ನೆನೆಸ್ತಾಳ, ಅಲ್ಲಾಹನ ನೆನೆಸ್ತಾಳ, ಆ ಶಿವನನ್ನ ನೆನೆಸ್ತಾಳ, ಆ ಸಾಂಬಗ್ ನೆನೆಸ್ತಾಳಂತ. ಕಡಿಮೆ ಹೇಳಿದ್ರು ಎಷ್ಟ ಹತ್ತಿತ ವಿಧಿಯ ಕಾಡಾಟ, ಸವಶಿಯ ಶಾರ ಹಮಿಂದಿನ ಪೀರನ ಕರುಣ ಇರುವ ತನಕ ಸೈಯದ ಸಹಿಸಿ ಹೇಳ್ಯಾನ ದುಃಖ. ಈ ರಿವಾಯತ್ ಪದ ಇಲ್ಲಿಗೆ ಮುಗೀತು. ಅಲ್ಲಿ ಅಸ್ಗರಲ್ಲಿ ಸಣ್ಣ ಬಾಲಕ, 6 ತಿಂಗಳಿಂದ 1 ವರ್ಷದ ಕೂಸು ನೀರಡಿಕೆಯಾಗಿ ಒದ್ದಾಡ್ತಿರ್ತದ. ತಂದೆ ಹುಸೇನ್ ಅಲಿ ಅವರು ನೀರು ಕೇಳ್ತಾರ. ಆದ್ರೂ ಕೂಡ ಕರುಣೆ ಇಲ್ಲದೆ ಆತನ ಮೇಲೆ ಬಾಣವನ್ನ ಬಿಟ್ಟು ಅಸ್ಗರ್ ಅಲಿಯನ್ನ ಕೊಂದು ಹಾಕಿಬಿಡ್ತಾರ. ಈ ರೀತಿ ಕರ್ಬಲಾ ಕದನದೊಳಗ ಒಬ್ಬೊಬ್ಬರನ್ನಾಗಿ ಕೊಂದು ಹಾಕ್ತಾರ. ಅದೇ ರೀತಿ ಸಣ್ಣ ಹಸುಗೂಸುಗಳನ್ನೆನ್ನದೆ ಏಜಿದನ ಸೈನ್ಯ ದಯೆ ದಾಕ್ಷಿಣ್ಯವಿಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕಿ ಬಿಡ್ತಾರ. ಅಸ್ಗರ್ ಅಲಿಯ ಸಾವು ಕೂಡ ಈ ರೀತಿಯಾಗಿದೆ.